ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಭಾನುವಾರದ ದಿನ ಮಾಡುವಂಥ ಪರಿಹಾರ ಇದು. ಇದನ್ನು ಬೇರೆ ದಿನ ಮಾಡೋದಕ್ಕೆ ಬರಲ್ಲ, ಬರೀ ಸಂಡೇ ಮಾತ್ರ ಮಾಡಬೇಕು. ಅಕಸ್ಮಾತ್ ನೀವೀಗ ನಾಳೆ ಸಂಡೇ ಇದ್ದು ಮನೇಲಿ ಇದ್ರಿ ಅಂದರೆ ಈ ಪರಿಹಾರನ ಮಾಡ್ಕೊಬೋದು. ನೀವು ಮನೇಲಿ ಇರಲಿಲ್ಲ ಅಂದರೆ ನೆಕ್ಸ್ಟ್ ಸಂಡೇ ಅಥವಾ ಆಚೆ ಸಂಡೇ ಈ ರೀತಿಯಾಗಿ ಮಾಡಬೇಕೇ ಹೊರತು ಬೇರೆ ದಿನಗಳಲ್ಲಿ ಮಾಡೋದಕ್ಕೆ ಬರಲ್ಲ ಸ್ನೇಹಿತರೆ. ಹಾಗಾಗಿ ಭಾನುವಾರದ ದಿನ ಕುಂಕುಮ ನೀರಿನಿಂದ ಹೀಗೆ ಮಾಡಿದ್ರೆ ಸಾಕು, ನಿಮ್ಮ ಮನೆಯ ಮೇಲೆ ಆಗಿರುವಂತಹ ಮಾಟ ಮಂತ್ರ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಯಾವುದೇ ರೀತಿ ಆಗಿದ್ರೂ ಸ್ನೇಹಿತರೆ 10 ನಿಮಿಷದಲ್ಲೇ ಇದು ಪರಿಹಾರ ಸಿಗುತ್ತೆ. ಹಾಗಾಗಿ ನಾಳೆ ದಿನ ಕುಂಕುಮ ನೀರಿನಿಂದ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಸಾರಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ. ಭಾನುವಾರ ಮರೆಯದೆ ಕುಂಕುಮ ನೀರಿನಿಂದ ಹೀಗೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗಿ ನೆಮ್ಮದಿ ಇರ್ತದೆ ಸ್ನೇಹಿತರೆ. ಒಂದು ಸಲ ನೀವು ಯೋಚನೆ ಮಾಡಿ, ಮನೆಯಲ್ಲಿ ಬರೀ ನಷ್ಟ, ಅನಾರೋಗ್ಯ ಹಾಗೂ ಮೇಲಿಂದ ಮೇಲೆ ಖರ್ಚಾಗ್ಬೋದು, ಅಶಾಂತಿ, ಅಸಮಾಧಾನ ಹಾಗೂ ಮನೆಯಲ್ಲಿನ ಆರ್ಥಿಕ ತೊಂದರೆಗಳು, ಹೀಗೆ ಎಲ್ಲ ಸಮಸ್ಯೆಗಳು ಮೇಲಿಂದ ಮೇಲೆ ಬರ್ತಾನೆ ಇರುತ್ತೆ. ನೀವು ಯಾವುದೇ ಒಂದು ಪ್ರಯೋಗ ಮಾಡಿದ್ರೂ ಅದನ್ನು ನಂಬಿಕೆಯಿಂದ ಮಾಡಬೇಕು. ಈ ನಂಬಿಕೆಯಿಂದ ಮಾಡಿದ್ರೆ ಅದು ನಿಮ್ಮ ಪ್ರಯೋಗ ಸುಳ್ಳಾಗೋದೇ ಇಲ್ಲ. ಜೀವನದಲ್ಲಿ ಬರೀ ನೋವು, ಹಣಕಾಸಿನ ತೊಂದರೆ ಆಗ್ಬೋದು, ಅಥವಾ ಆರೋಗ್ಯದ ಸಮಸ್ಯೆ ಆಗ್ಬೋದು, ವ್ಯಾಪಾರದಲ್ಲಿ ಲಾಭ ಇಲ್ಲದೆ ಇರ್ಬೋದು, ಅಥವಾ ಕೆಲಸದಲ್ಲಿ ಏನೋ ನಷ್ಟ ಆಗ್ತಾ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ, ಮನೇಲಿ ಒಂದಲ್ಲ ಒಂದು ರೀತಿ ಒಬ್ರಿಗೆಲ್ಲ ಒಬ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಬರೀ ದುಡ್ದಿದ್ದೆಲ್ಲ ಆಸ್ಪತ್ರೆಗೆ ಹೋಗ್ತಾ ಇರುತ್ತೆ, ಈ ರೀತಿಯಾಗಿ ಕೂಡ ಎಲ್ಲ ಆಗ್ತಾ ಇರುತ್ತೆ. ಈ ನಕಾರಾತ್ಮಕ ಶಕ್ತಿ ಮನೆಗೆ ಹೇಗೆ ಪ್ರವೇಶ ಆಗುತ್ತೆ ಅಂತಲೇ ಗೊತ್ತಾಗಲ್ಲ ಸ್ನೇಹಿತರೆ. ಯಾವುದಾದ್ರೂ ಒಂದು ರೂಪದಲ್ಲಿ, ಯಾವುದಾದ್ರೂ ಮುಖಾಂತರ ಈ ನಕಾರಾತ್ಮಕ ಶಕ್ತಿ ನಮ್ಮನೆ ಪ್ರವೇಶ ಮಾಡುತ್ತೆ. ಈ ರೀತಿಯಾಗಿ ಪ್ರವೇಶ ಆಗಿದ ತಕ್ಷಣ ಮನೆಯಲ್ಲಿ ಶಾಂತಿ, ನೆಮ್ಮದಿ ಅನ್ನೋದೇ ಇರಲ್ಲ. ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀರಿ, ಮನೆಗೆ ಬಂದ ತಕ್ಷಣ ಯಾಕೋ ಮನೇಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ, ಮನಸ್ಸು ಸಮಾಧಾನ ಇರಲ್ಲ, ನಿದ್ದೆ ಬರಲ್ಲ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಇನ್ನು ಮಹಾಲಕ್ಷ್ಮಿ ಮನೇಲಿ ಇರೋದೇ ಇಲ್ಲ. ಹಾಗಾಗಿ ನೀವು ಈ ಒಂದು ಕುಂಕುಮದ ನೀರಿನಿಂದ ತುಂಬ ಖರ್ಚು ಕಡಿಮೆ ಇದೆ, ಮನೆಯಲ್ಲೇ ಇರುವಂಥ ಒಂದು ಟೀ ಸ್ಪೂನ್ ಕುಂಕುಮ ಇದ್ದರೆ ಸಾಕು, ಒಂದು ಲೋಟ, ಗಾಜಿನ ಲೋಟ, ಅದರಲ್ಲಿ ಶುದ್ಧವಾದ ನೀರು ಇಷ್ಟಿದ್ರೆ ಸಾಕು ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಬೋದು ನಾವು. ಎಷ್ಟು ವಾರ ಮಾಡ್ಕೊಬೇಕು ಅಂತಂದರೆ 3 ಭಾನುವಾರಗಳು ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ. ನೀವು ಕಂಟಿನ್ಯೂಸ್ ಆಗಾದರೂ ಮಾಡ್ಬೋದು, ಅಥವಾ ಮಧ್ಯದಲ್ಲಿ ಬ್ರೇಕ್ ಆಯಿತು ಅಂತಂದರೂ ಪರವಾಗಿಲ್ಲ. ಇದಕ್ಕೇನು ಪೀರಿಯಡ್ಸ್ ಆಯಿತು ಈ ಪರಿಹಾರ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಅಥವಾ ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ ಮಿಸ್ ಮಾಡಿ, ಇಲ್ಲ ಅಂದರೆ ಕಂಟಿನ್ಯೂಸ್ ಆಗಿ 3 ವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. 3 ವಾರ ಮಾಡೋಷ್ಟರಲ್ಲೇ ನಿಮ್ಮ ಮನೇಲಿರುವಂಥ ನಕಾರಾತ್ಮಕ ಶಕ್ತಿ ಆಗ್ಬೋದು, ದೃಷ್ಟಿದೋಷ ಆಗ್ಬೋದು, ಅಥವಾ ಯಾರೋ ಮಾಡಿದ ಮಾಟ ಮಂತ್ರ ಆಗ್ಬೋದು, ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿಯ ಸ್ಟೀಲ್ ಲೋಟ ತೊಗೊಂಬಾರ್ದು, ಗ್ಲಾಸಿನ ಲೋಟ ಅಂದರೆ ಗಾಜಿನ ಲೋಟವನ್ನೇ ನೀವು ತೊಗೊಬೇಕಾಗತ್ತೆ.
ಅದಕ್ಕೆ 1 ಟೀ ಸ್ಪೂನ್ ಆಗಷ್ಟು ನಾವು ಕುಂಕುಮವನ್ನು ತೊಗೊಬೇಕು. ಮನೇಲಿ ಯೂಸ್ ಮಾಡ್ತೀರಲ್ಲ ಆ ರೀತಿಯಾದ ಕುಂಕುಮವನ್ನು ನೀವು ತೊಗೊಬೇಕಾಗತ್ತೆ. 1 ಟೀ ಸ್ಪೂನ್ ಆಗಷ್ಟು ನೀವು ಕುಂಕುಮನ ಆ ಗ್ಲಾಸಿಗೆ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ರೆಡ್ ಕಲರ್ ಬರೋ ಥರ ಕಲಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಸ್ಟೀಲು, ಪ್ಲಾಸ್ಟಿಕ್ಕು ಈ ಥರದ್ದು ಲೋಟನ ತೊಗೊಳಕ್ಕೆ ಹೋಗ್ಬೇಡಿ, ಗಾಜಿನ ಲೋಟವನ್ನೇ ತೊಗೊಬೇಕಾಗತ್ತೆ. ಕೆಂಪು ನೀರು ಮನೇಲಿ ಚೆಲ್ಲದೆ ಇರೋ ಥರ ನೋಡ್ಕೋಬೇಕಾಗತ್ತೆ. ನೀವು ಲೋಟದಲ್ಲಿ ನೀರು ಹಾಕಿ ಅದಕ್ಕೆ ಕುಂಕುಮ ಹಾಕಿ ತಕ್ಷಣ ನೀವು ಹೊರಗಡೆ ತೊಗೊಂಡೋಗ್ಬೇಕು. ಎಲ್ಲೂ ಮನೇಲಿ ಚೆಲ್ಲಬಾರ್ದು. ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಸುಮಾರು 5:30ಯಿಂದ ನೀವು 10 ಗಂಟೆ ರಾತ್ರಿ ಅಷ್ಟು ಒಳಗಡೆ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಇದೇ ಟೈಮ್ ಅಂತ ಏನಿಲ್ಲ, 5:30ಯಿಂದ ರಾತ್ರಿ 10 ಗಂಟೆ ಒಳಗಡೆ ಈ ಕೆಲಸನ ಮಾಡಬೇಕಾಗತ್ತೆ. ನೀವು ಬಾಗಿಲು ಅಂದರೆ ಮೇಯ್ನ್ ಡೋರಿಂದ ಆಚೆ ಹೋಗಿ ನೀವು ದೃಷ್ಟಿ ತೆಗಿಬೇಕಾಗತ್ತೆ. ಅಂದರೆ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ನಾವು ದೃಷ್ಟಿ ತೆಗಿತೀರಲ್ಲ, ಈ ರೀತಿಯಾಗಿ ನೀವು ದೃಷ್ಟಿ ತೆಗೆದು ಮತ್ತು ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು ಇದನ್ನು ಕೂಡ ನೀವು ದೃಷ್ಟಿ ತೆಗಿಬೇಕಾಗತ್ತೆ. ಎಷ್ಟು ಬಾರಿ ದೃಷ್ಟಿ ತೆಗಿಬೇಕು ಅಂದರೆ 11 ಬಾರಿ ನೀವು ದೃಷ್ಟಿ ತೆಗಿಬೇಕಾಗತ್ತೆ. ಈ ರೀತಿಯಾಗಿ ತೆಗೆದು ನೀವು ಆ ನೀರನ್ನು ಏನು ಮಾಡಬೇಕು ಅಂದರೆ ಮನೆಯಿಂದ ಸ್ವಲ್ಪ ದೂರ ಆಚೆ ಹೋಗಿ ನೀವು ಆ ನೀರನ್ನು ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಆ ನೀರನ್ನು ಮತ್ತೆ ಯಾರಾದರೂ ತುಳಿದ್ರೆ ಅವರಿಗೆ ಕಾಲು ನೋವು, ಹೊಟ್ಟೆ ನೋವು ಅಥವಾ ಹುಷಾರಿಲ್ಲದೆ ಇರೋದು ಈ ರೀತಿ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ನೀವು ಯಾರು ಇಲ್ಲ ತುಳಿದೇ ಇರೋ ಜಾಗದಲ್ಲಿ ನೀವು ಈ ನೀರನ್ನು ಹಾಕಿ ಮನೆ ಒಳಗಡೆ ಬರಬೇಕಂದ್ರೆ ನೀವು ಗೇಟ್ ಹತ್ರನೇ ಕೈ ಕಾಲು ತೊಳ್ಕೊಂಡು ಆ ಲೋಟವನ್ನು ತೊಳ್ಕೊಂಡು ನೀವು ಒಳಗಡೆ ತೊಗೊಂಬರ್ಬೇಕಾಗತ್ತೆ. ಸಂಡೇ ಮಾಡೋಷ್ಟರಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ನಿದ್ದೆ ಚೆನ್ನಾಗಿ ಬರೋದಾಗಲಿ, ಅಥವಾ ಮನೇಲಿ ಕಿರಿಕಿರಿ ತುಂಬ ಕಡಿಮೆ ಆಗೋದಾಗಲಿ, ಅಥವಾ ದುಡ್ದಿರೋ ದುಡ್ಡು ಕೈಯಲ್ಲಿ ನಿಲ್ಲೋದಾಗಲಿ, ವ್ಯಾಪಾರ ಚೆನ್ನಾಗಾಗಕ್ಕೆ ಶುರು ಆಗೋದಾಗಲಿ, ಅಥವಾ ಮನೆಯಲ್ಲಿ ಬಂದು ಬಳಗ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದಾಗಲಿ ಈ ರೀತಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ 3 ಭಾನುವಾರ ಮಾಡಿ ಸ್ನೇಹಿತರೆ, ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕು. ಇದಕ್ಕೆ ನಾನ್ ವೆಜ್ ತಿಂದು ಕೂಡ ಮಾಡ್ಬೋದು, ಹಾಗೆಯೇ ಪೀರಿಯಡ್ಸ್ ಆಗಿದ್ರೂ ಕೂಡ ಮಾಡ್ಬೋದು. ಯಾವುದೇ ರೀತಿಯ ಇದಕ್ಕೆ ನಿಯಮ ನಿಬಂಧನೆ ಏನೂ ಇಲ್ಲ ಸ್ನೇಹಿತರೆ. ನೀವು ಸಾಯಂಕಾಲ ಭಾನುವಾರದ ಸಾಯಂಕಾಲ ಈ ರೀತಿಯಾಗಿ ಮಾಡಿ ನೋಡಿ, ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ಆಗ್ಬೋದು, ದೃಷ್ಟಿ ದೋಷ ಆಗ್ಬೋದು, ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೂ ಅದಕ್ಕೆ ಪರಿಹಾರ ಸಿಗುತ್ತೆ. ಹಾಗಾಗಿ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಈ ರೀತಿಯಾಗಿ ಮಾಡಿ, ಏನೇ ಮಾಡಿದ್ರೂ ಒಂದು ನಂಬಿಕೆಯಿಂದ ಮಾಡಿ ಸ್ನೇಹಿತರೆ, ಆವಾಗ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಕಣ್ಣಿನ ದೃಷ್ಟಿ ಆಗ್ಬೋದು, ಕೆಟ್ಟ ದೃಷ್ಟಿ ಆಗ್ಬೋದು, ಮಾಟ ಮಂತ್ರ ಆಗ್ಬೋದು, ಇದು ಸುಮ್ಮನೆ ಸಾಮಾನ್ಯ ಅಂತ ಅಂದ್ಕೊಂಬಿಡಿ, ತುಂಬ ಡೇಂಜರ್ ಇದೆಲ್ಲ. ಹಾಗಾಗಿ ಇದನ್ನು ಆವಾಗಲಿಂದ ಆವಾಗಲೇ ನಾವು ಪರಿಹಾರ ಮಾಡ್ಕೊತಾ ಇರಬೇಕು. ತುಂಬ ದಿನ ಆಯಿತು ಅಂತಂದರೆ ಪ್ರಾಣಕ್ಕೆ ಇದು ಕಂಟಕ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲರೂ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.